ನೀವು ಯಾವ ದೇವ್ರನ್ನ ತುಂಬ ಪೂಜಿಸ್ತೀರೋ ಹಾಗೆ ಆಗ್ತಾರಂತೆ. ಆ ನಂಬಿಕೆ ಒಂಚೂರು ಎಡವಟ್ಟಾಗಬೇಕು, ಕಲಿಬೇಕು. ಪಾದ ನೀವು ಕೆಳಗಿಟ್ಟ ತಕ್ಷಣ ರೋಮಾಂಚನ ಆಗುತ್ತೆ.
ಆಗತ್ತೆ ಅಂತ. ಅಂಡ್ ನಿಮಗೂ ಹಾಗೂ ಆ, ಯಲ್ಲಮ್ಮ ತಾಯಿಗಿರುವಂತಹ ಕನೆಕ್ಷನ್ ನ ಒಂದು ನೀವು ನಮ್ಮ ಹತ್ರ ಶೇರ್ ಮಾಡ್ಬೋದು ಅಂತ ಹೇಳಿದ್ರೆ, because ನೀವ್ ಹೇಳಿದ್ರಿ ನಾನು ಆ ದೇವಸ್ಥಾನಕ್ಕೆ ಹೋಗ್ತಿದ್ದೆ ಅಂಡ್ ನೀವು ಸ್ಪಿರಿಚುವಲ್ ಪರ್ಸನ್ ಕೂಡ.
ಯಾ, ಹೌದು.
ಸೊ ಒಂದ್ ಇನ್ಸಿಡೆಂಟ್ ನಮಗೆ ಹೇಳ್ಬೋದು ಅಂದ್ರೆ.
ಸಿ ಐ ತುಂಬ ಚಿಕ್ಕ ವಯಸ್ಸಿಂದ ತುಂಬ ಈ ಟೆಂಪಲ್ ರನ್ ತುಂಬ ಮಾಡ್ತಿದ್ವಿ ನಮ್ಮ ನಮ್ಮ ಫ್ಯಾಮ್ಲಿ, ಅಪ್ಪ ಅಮ್ಮ.
ಹ್ಮ್
ಏನೋ ಕದ್ರಮಲ್ಗಿ ಹನುಮಪ್ಪ ನಮ್ಮ ಮನೆ ದೇವರು.
ಹ್ಮ್
ಆ್ಯಂಡ್ ಯಲ್ಲಮ್ಮ ತಾಯಿ ಅಂದರೆ ನಮ್ಗೆ ಅಂದರೆ ಅಮ್ಮ, ನಮ್ಮ ತಾಯಿ ಆಕೆ. ಆ್ಯಂಡ್ ಚಿಕ್ಕ ವಯಸ್ಸಲ್ಲಿ ನಾವು ಫುಲ್ ಎಲ್ಲ ನಮ್ಮಮ್ಮ ಬಾಕ್ಸ್ ನೀಟಾಗಿ ಕಟ್ಬಿಟ್ಟು ಅಲ್ಲೇ ತೋಟದಲ್ಲಿ ಊಟ ಮಾಡಿ ಆ ತಾಯಿ ಅವ ನಮ್ಮ ಅಪ್ಪ ಅಮ್ಮ ಹೇಳಿದಿನ ನೆನಪು.
ಹ್ಮ್
ಆ್ಯಂಡ್ ಅದನ್ನು ಹೇಳೋಕ್ಕಾಗಲ್ಲ. ಇವಾಗ್ಲೂ ನೀವು ಸವದತ್ತಿ ಯಲ್ಲಮ್ಮ ತಾಯಿ ದೇವಸ್ಥಾನಕ್ಕೆ ಹೋದರೆ ಒಂದು ಸೆಕೆಂಡ್ ಈಗ ಪಾದ ನೀವು ಕೆಳಗಿಟ್ಟ ತಕ್ಷಣ ಆ ಒಂದು ರೋಮ್ ಇದು ರೋಮಾಂಚನ ಆಗುತ್ತೆ.
ರೋಮಾಂಚನ ಆಗತ್ತೆ ಅಂತ.
ಆ ತಾಯಿ ಎನರ್ಜಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಚಿಕ್ಕ ವಯಸ್ಸಲ್ಲಿ ನನಗೆ ಹೇಗಾಗ್ತಿತ್ತೋ ಫೀಲಿಂಗ್ ಇವಾಗ್ಲೂ ಹಾಗೇ ಇದೆ. So it's beautiful. ಅಲ್ಲಿ ಅಲ್ಲಿ ಒಂದು ನೈಜ ಕಥೆಗಳಾಗಿರ್ಬೋದು, ತಾಯಿ ವಿಗ್ರಹ ಆಗಿರ್ಬೋದು, ಅಲ್ಲಿ ಜನ ಆಗಿರ್ಬೋದು, ಭಕ್ತಿ, ಅವ್ರ ಭಕ್ತಿ ನೋಡೋದಾಗಿರ್ಬೋದು, ಎಲ್ಲಾನು ರೋಮಾಂಚನವಾಗಿರುತ್ತೆ. ಸೊ ಯಲ್ಲಮ್ಮ ತಾಯಿ ಅಂದರೆ ತುಂಬ ಮೆಮರೀಸ್ ಇದೆ ಚಿಕ್ಕ ವಯಸ್ಸಲ್ಲಿ. ಇವಾಗ್ಲೂ ವರ್ಷಕ್ಕೆ ಒಂದ್ಸಲ ಹೋಗೇ ಹೋಗ್ತೀವಿ. ಆ್ಯಂಡ್ ಅಲ್ಲಿ ಜಾತ್ರೆ ನೋಡ್ಬೇಕು ನೀವು.
ಹ್ಮ್
ಅಯ್ಯೋ, ಆ ತಾಯಿನ ಇಟ್ಕೊಂಡು ಎಷ್ಟು ಸಂಭ್ರಮದಿಂದ ವ ಪಾ ಏನಂತಾರೆ ನಡ್ಕೊಂಡು ಅವ್ರವ್ರ ಊರುಗಳಿಂದ ಹಳ್ಳಿಗಳಿಂದ ಬಂದು ಆ ತಾಯಿನ ನೋಡ್ತಾರೆ.
ಹ್ಮ್
ಸೊ I think ಇವೆಲ್ಲ ಬಾಯಿ ಮಾತಲ್ಲಿ ಹೇಳೋಕೆ ಭಾರಿ ಕಷ್ಟ. ಸೊ ಎಲ್ಲರೂ ಯಾರ್ಯಾರಿಗೆ ದೇವರು ಅದು ಇದು, I mean YONO ದೇವರು ಅನ್ನೋ ಕನೆಕ್ಷನ್ ಯಾರಿಗಿದೆಯೋ ಶಕ್ತಿಪೀಠಗಳಿಗೆ ಹೋಗಲೇಬೇಕು.
ಹ್ಮ್
I think it's a feminine energy ಅಂತ ಏನಿದೆ ಈ ಶಕ್ತಿಪೀಠಗಳಲ್ಲಿ ಎದ್ದು ಕಾಣುತ್ತೆ, ಗೊತ್ತಾಗುತ್ತೆ. <laughs>
ಅಂಡ್ ನೀವ್ ಹೇಳ್ಬೇಕಾದ್ರೆ ನನಗೆ ಅನ್ನಿಸ್ತಾ ಇದೆ ಮೋಸ್ಟ್ಲಿ ನಾನು ಇನ್ನೂ ಹೋಗಿಲ್ಲ, ಹೋಗ್ಬೇಕು ಅಂತ.
ಪ್ಲೀಸ್ ಹೋಗಿ, ಪ್ಲೀಸ್.
ಅಂಡ್ ಇವಾಗ ನಿಮ್ಮ ಪ್ರೊಫೆಷನಲ್ ಕೆರಿಯರ್ ಅಂತ ಬಂದಾಗ ಯೂಶಲ್ ಆಗಿ ಮ್, ನೀವ್ ಆಕ್ಟ್ರೆಸ್ ಆಗಕ್ಕೂ ಮುಂಚೆಯಿಂದ ಹೋಗ್ತಾ ಇದ್ದೀರಾ.
<laughs>
ಸೊ ಆಕ್ಟರ್ ಆದ್ಮೇಲೆ ನಿಮ್ಮ ಲೈಫ್ ನಲ್ಲಿ ಒಂದು ಮೇಜರ್ ರೋಲ್ ಪ್ಲೇ ಆಗಿದೆ ಅಂದ್ರೆ, ಪ್ಲೇ ಮಾಡಿದ್ದಾರೆ ಯಲ್ಲಮ್ಮ ತಾಯಿ ಅಂದ್ರೆ ಅದು ಯಾವ್ದಾಗಿರ್ಬೋದು?
ಹ್ಮ್
ಅಂದ್ರೆ ಅಡ್ವೈಸ್ ಕೇಳ್ತಿದ್ರ? ಯೂಶಲ್ ಆಗಿ ನಾವ್ ನೋಡಿರ್ತೀವಿ, ಆ ಅಂದ್ರೆ ಹೇಳ್ತಾರೆ ಇವಾಗ ರಸ್ತೆಗಳಲ್ಲಿ ಯಾರಾದ್ರೂ ನಮಗ್ ಸಿಕ್ಕಾಗ ಆ, ಯಲ್ಲಮ್ಮ ತಾಯಿನ ಇಟ್ಕೊಂಡು ಹೋಗ್ಬೇಕಾದ್ರೆ ಅವ್ರು ಅಚಾನಕ್ ಆಗಿ ಏನೋ ಒಂದ್ ನಮ್ಗೆ ಹೇಳಿರುವಂತದ್ದು, ಅಥವಾ ನಿಮ್ಗೆ ಈ ತರ ಯಾರಾದ್ರೂ ಹೇಳಿದಾರ?
ಕರೆಕ್ಟ್. ಹ್ಮ್ ತುಂಬ ಆಗಿದೆ. ಈಗ ನಮ್ಮ ಹುಬ್ಳಿಯಲ್ಲಿ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಒಂದು ಕನೆಕ್ಷನ್ಸ್ ಬಗ್ಗೆ ನೀವೇನು ಮಾತಾಡ್ತಿದ್ದೀರೋ, ಶಕ್ತಿ ಪೀಠ, ತಾಯಿ, ದೇವರು, ಇವೆಲ್ಲ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಅನುಭವ ಇದು. ಅನುಭವ ಆದಾಗ್ಲೇ ಗೊತ್ತಾಗುತ್ತೆ ಆ ಎನರ್ಜಿ ಏನು, ಅದು ಏನು ಅಂತ.
ಹ್ಮ್
ಆ್ಯಂಡ್ ಎಲ್ರಿಗೂ ಆಗಿರುತ್ತೆ, ನಿಮಗೂ ಒಂದು ರೀತಿ ನೀವು ನಂಬಿರೋ ದೇವ್ರು, ಎಲ್ಲ ದೇವ್ರು ಸತ್ಯನೇ. ಬಟ್ ಎಲ್ಲೋ ಒಂದು ಕಡೆ ಕೆಲವೊಂದು ದೇವರುಗಳಿಗೆ, ಕೆಲವೊಂದು ದೇವಸ್ಥಾನಗಳಿಗೆ, ಕೆಲವೊಂದು ರೂಪಗಳಿಗೆ ನಾವು ತುಂಬಾ ನಂಬಿರ್ತೀವಿ. ಆ್ಯಂಡ್ ಎಲ್ಲಮ್ಮ ತಾಯಿ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಇನ್ನೂ ನೆನಪಿದೆ, ಯುನೋ ಅವರು ಬರೋರು ಅರ್ಶಿನ ಹಾಕೋಕ್ಕೆ.
ಹ್ಮ್
ಸೊ ನಮಗೆಲ್ಲ ಒಂಥರ ಖುಷಿ, ಚಿಕ್ಕ ಚಿಕ್ಕವರಲ್ಲ ನಾವೆಲ್ಲ, ಓ ಬಂದರು ಬಂದರು ಅಂತ. ಸೊ ಅವರಿಗೆ ದಕ್ಷಿಣೆ ಹಾಕೋದಾಗ್ಲಿ, ಅವ್ರು ನಮಗೆ ಅರ್ಶಿನ ಹಚ್ಚೋದಾಗ್ಲಿ, ಅವೆಲ್ಲ ಇನ್ನೂ ನನ್ನ ಕೋರ್ ಮೆಮ್ರಿಯಲ್ಲಿದೆ.
ಹ್ಮ್
ಆ್ಯಂಡ್ ಆವಾಗ ಆಶೀರ್ವಾದ ಮಾಡ್ತಾರೆ ಸುಮ್ಮನೆ ಇವಾಗ್ಲೂ, ಏನೋ ಅರ್ಶಿನ ಹಚ್ಬಿಟ್ಟು ನೀನು ಆರಾಮಿರು, ನಿಂಗೆ ಎಲ್ಲವ ಒಳ್ಳೇದು ಮಾಡಲಿ.
ಹ್ಮ್
ಸೊ ಅವೆಲ್ಲ ಎಲ್ಲೋ ಒಂದು ಕಡೆ ಇವಾಗ್ಲೂ ಏನೋ ಸಿಂಕ್ರನಿಸಿಟಿ ಅಂತ ಹೇಳ್ತಾರೆ ಅದಕ್ಕೆ. So I feel very happy. ನಾನು ಆ ಒಂದು ಕರ್ನಾಟಕ, ಭಾರತ ಎಲ್ಲನೂ ಇಷ್ಟ ನಮಗೆ, ಬಟ್ I think ನಮ್ಮೂರು ನಮ್ಮ ಮಣ್ಣು ಅಂತ ಬಂದಾಗ ಒಂದು ಪಟ್ಟು ಜಾಸ್ತಿನೇ ಇರುತ್ತೆ. ಸೊ ಆ ಒಂದು ಫೀಲಿಂಗ್ ನನ್ನಲ್ಲಂತೂ ಎದ್ದು ಕಾಣುತ್ತೆ.
<laughs> ಅಂಡ್ ನೀವು ಹೇಳಿದ್ರಿ ನನ್ಗೂ ಮತ್ತೆ ದೇವ್ರಿಗೂ ತುಂಬಾ ಕನೆಕ್ಷನ್ ಇದೆ, ನಾವು ಮಾತಾಡ್ತಿರ್ತೀವಿ. ಅಂಡ್ ಆಸ್ I said, ನೀವು ತುಂಬಾ ಸ್ಪಿರಿಚುವಲ್ ಪರ್ಸನ್. ಸೊ ಈ ಮ್ಯಾನಿಫೆಸ್ಟೇಷನ್ ಅನ್ನೋದು ಅಥವಾ ದೇವ್ರ ಮಧ್ಯೆ ನಿಮ್ಗಿರುವಂತಹ ಕನೆಕ್ಷನ್ ಅನ್ನೋದು ಅದೆಷ್ಟು ಸ್ಟ್ರಾಂಗ್ ಇದೆ ಅನ್ನೋದು, ಅಂಡ್ ಯಾವ ಏಜ್ ಅಲ್ಲಿ ನೀವು ಬಿಲೀವ್ ಮಾಡಿದ್ರಿ ಅಂತ.
ಹ್ಮ್
ಯೂಶಲ್ ಆಗಿ ನಾವು ಚಿಕ್ಕ ವಯಸ್ಸಲ್ಲಿ ನಮ್ಗೆ ಅದೆಲ್ಲ ಅರ್ಥನೂ ಆಗಿರೋದಿಲ್ಲ, ಸುಮ್ನೆ ಅಪ್ಪ ಅಮ್ಮ ಕೈ ಮುಗಿ ಅಂತಾರೆ, ನಾವು ಕೈ ಮುಗಿತಿರ್ತೀವಿ.
ಹ್ಮ್ Correct.
But when did it hit you hard, ನನ್ ಮಧ್ಯೆ ದೇವ್ರ ಮಧ್ಯೆ ಒಂದು ಬಾಂಡಿಂಗ್ ಇದೆ, ಸ್ಟ್ರಾಂಗ್ ಆಗಿದೆ ಅಂತ?
ಸಿ ಅದು ತುಂಬ ಸ್ಲೋ ಟ್ರಾನ್ಸಿಷನ್.
ಹ್ಮ್
ಸಡನ್ಲಿ ನನಗೆ ಓ ಹಿಂಗೆ ಹಿಂಗಾಯ್ತು, ನಿಜವಾಗ್ಲೂ ದೇವ್ರ ಕಂಡ, ಶಿವ ಕಂಡ, ಅದಕ್ಕೆ ಹಿಂಗೆ ಅದು ಹಾಗಾಗಲ್ಲ. ಈಗ ಒಂದು ಒಂದೇನೋ ನಂಬ್ತಾ ಇರ್ತೀವಿ, ಆ ನಂಬಿಕೆ ಒಂಚೂರು ಎಡವಟ್ಟಾಗಬೇಕು, ಕಲಿಬೇಕು.
ಹ್ಮ್
ಆ ಒಂದು ಸಿಚುವೇಶನ್ಸಿಂದ ಆ ನಂಬಿಕೆ ಇನ್ನೂ ಹತ್ರದ ರೀತಿಯಲ್ಲಿ ಅರ್ಥ ಆಗಬೇಕು. ಇವಾಗ ಸ್ಪಿರಿಚುವಾಲಿಟಿ ಅನ್ನೋದು it's a very deep thing.
ಹೌದು.
ಓಕೆ, ನಾನು ದೇವ್ರ ಬಗ್ಗೆ ಮಾತಾಡ್ತಿದ್ದೀನಿ, ನಾನು ದೇವ್ರ ನಂಬ್ತೀನಿ ಅಂತ ನಾನು ಸ್ಪಿರಿಚುವಲ್ ಪರ್ಸನ್ ಅಂತ ಅನ್ನೋದಾದರೆ ನಾನು ಅದನ್ನು ನಂಬಲ್ಲ. ಈ ಆಧ್ಯಾತ್ಮ, ಸ್ಪಿರಿಚುವಲ್ ತುಂಬ ಡೀಪ್ ಅದು. Because ಒಂದು ದೇವ್ನ ದೇವ್ರನ್ನ ದೇವ್ರ ಥರ ಪೂಜಿಸೋದು ಒಂದು ಕಡೆ ಆದರೆ ಚಿಕ್ಕ ವಯಸ್ಸಲ್ಲಿ, ಇನ್ನೊಂದು ದೇವ್ರನ್ನ ಅರ್ಥ ಮಾಡ್ಕೊಂಡು ನಾನು ದೇವ್ರಾಗಕ್ಕೆ ಪ್ರಯತ್ನ ಪಡೋದು ಇನ್ನೊಂದು ನನ್ನ ಪ್ರಕಾರ.
ಹ್ಮ್
ಸೊ I think ಆ ಒಂದು ರಿಯಲೈಸೇಷನ್ ಈ ಈ ನೋಡಿ ಕಲಿ, ಕೇಳಿ ಕಲಿ ಅನ್ನೋದಕ್ಕಿಂತ ಅನುಭವಿಸಿ ಕಲಿ ಅನ್ನೋದು ನಾನು ನಂಬಿದ್ದೀನಿ. ಸೊ ಇವೆಲ್ಲ ಡೀಪಾಗಿ ನಿಮ್ಗೆ ಅರ್ಥ. ಆ್ಯಂಡ್ ಇತ್ತೀಚೆಗೆ ತುಂಬ ಜನ ಟಾಕಿಂಗ್ ಅಬೌಟ್ it, ಯುನೋ ಈಗ ನಮ್ಮ ನಮ್ಮಮ್ಮ ನನಗೆ ಹೇಳ್ಕೊಟ್ಟಿರೋ ರೀತಿಯ, because ಅವರೇ ಗುರು ಅಲ್ಲ, ಅವರು ಅವರೇ ಹೇಳೋದು ದೇವರು ತಿಂಡ್ರು ಇನ್ನೊಂದು ಮತ್ತೊಂದು.
ಹೌದು. ಹ್ಮ್
ಆ್ಯಂಡ್ ಆ ಒಂದು ಕಲಿನ ಇನ್ನೂ ಡೀಪರ್ ಲೆವೆಲಾಗಿ ಕಲಿಯೋದು ಯಾವಾಗ, ಒಂದು ಹಂತಕ್ಕೆ ನಮಗೂ ಆ ಮೆಚುರಿಟಿ ಅಂತ ಬಂದಾಗ, ಒಂದಿಷ್ಟು ಎಕ್ಸ್ಪೀರಿಯನ್ಸಸ್ ಅಂತ ಆದಾಗ. ಸೊ ಈಗ ಸ್ಪಿರಿಚುವಲ್ ಆಗಬೇಕು, ನಾನು ಸ್ಪಿರಿಚುವಾಲಿಟಿಯಲ್ಲಿ ಇರಬೇಕು, ಗುಡ್, ವಂಡರ್ಫುಲ್. ಬಟ್ ಎಲ್ಲೋ ಒಂದು ಕಡೆ ಅದೊಂಥರ ಮಾಯಾ ಇದ್ದ ಹಾಗೆ, ಏನೋ ಏನೋ it's a it's a very deep thing.
ಹ್ಮ್
ಆ ಒಂದು ಕನೆಕ್ಷನ್ It's very very deep. I don't know, ವರ್ಡ್ಸಲ್ಲಿ express ಮಾಡೋಕ್ಕಾಗಲ್ಲ. ಸೊ I think ನಿಮ್ಮಲ್ಲಿ ನೀವು ದೇವರನ್ನ ಹುಡುಕೋ ಪ್ರಯತ್ನದಲ್ಲಿ ಪ್ರಪಂಚ ಎಷ್ಟು ಚೆನ್ನಾಗಿದೆ ಅಲ್ಲ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗ ಆದಾಗ, ಆಚೆ ಹುಡುಕ್ದಾಗಲ್ಲ, ನಮ್ಮ ನಮ್ಮಲ್ಲಿ ಹುಡುಕಿದಾಗ, ನಾವು ದೇವ್ರಾಗಬೇಕು, ನಾನು ದೇವರು ಅಂತ ನಾನು ಅ- ಅನ್ಕೋಬೇಕಂದ್ರೆ ಆ ಒಂದು ಹಾದಿಲಿರಬೇಕು.
ಹೌದು.
ಈಗ ಅದು ಏನು ಎತ್ತ, ಅದು ನಿಮ್ಮ ನಿಮ್ಮ ಆಲೋಚನೆ ಪ್ರಕಾರ, ನಿಮ್ಮ ನಿಮ್ಮ ನಂಬಿಕೆಗಳ ಪ್ರಕಾರ. ಸೊ I think I ನನ್ನ ನನಗೆ ನಾನು I think ನನ್ನನ್ನು ನಾನು ಆ, ಆ ಒಂದು ಗಾಡ್ ಫ್ರೀಕ್ವೆನ್ಸಿ, ಆ ಒಂದು ಎನರ್ಜಿ, ಆ ವೈಬ್ರೇಷನಲ್ಲಿ ಇರಬೇಕು, ಹಾಗಿರಬೇಕು, ಹಾಗೆ ಬದುಕಬೇಕು, ಅವೇಕಂಡ್ ಆಗಬೇಕು ಅಂತ ನನಗೆ ಅದೊಂದು ನನಗೆ ಬೈ ಡಿಫಾಲ್ಟ್ ಬಂದಿದೆ.
ಹ್ಮ್.
ಸೊ I think ಜೀವನಾನೇ ಎವ್ರಿಥಿಂಗ್ ಲುಕ್ಸ್ ಗಾಡ್ ಅವಾಗ. ಆ ಆ ಒಂದು ದೃಷ್ಟಿಕೋನದಲ್ಲಿ ನೋಡಿದಾಗ ಅದು ಆಟೋಮ್ಯಾಟಿಕ್ ಆಗುತ್ತೆ ರೀ. ಲೈಕ್ ನೀವು ಯಾವ ದೇವ್ರನ್ನ ತುಂಬ ಪೂಜಿಸ್ತೀರೋ ಹಾಗೆ ಆಗ್ತಾರಂತೆ.
ಹ್ಮ್.
ಈಗ ಆ, ಶಿವನ ಬಗ್ಗೆ, ಶಿವನ ಅವತಾರಗಳು, ಸೊ ಅವೆಲ್ಲ ತುಂಬ ಡೀಪಾಗಿ ಯೋಚನೆ ಮಾಡಿ, you know somewhere it connects.
ಹೌದು.
ಹೇಳೋಕ್ಕಾಗಲ್ಲ ಇದೆಲ್ಲ, <laughs> it's very deep.